Hi guys, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನೋಡಿ, ಇವತ್ತು ನಮ್ಮ ನೆಲಮಂಗಲದಲ್ಲಿ ಗಣೇಶನದು ಜಾತ್ರೆ ಇದೆ. ಅಂದರೆ ಅದೇ ಕಡಲೆಕಾಯಿ ಪರಿಷೆ ಮಾಡ್ತಾರಲ್ವ, ಅದೇ ಥರನೇ. ಅದಕ್ಕೆ ಆ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಸರ್, ಏನು ಸರ್? ಹಾಂ.
ಹಾಗಾಗಿ ಗಣೇಶನದು ಗುಡಿ ದೇವಸ್ಥಾನದದ್ದು ಇವತ್ತು ಪೂಜೆ ಇದೆ, ಹೊರಡ್ತಾ ಇದ್ದೀವಿ ಗೈಸ್. ಲೇಟ್ ಆಗಿಬಿಡ್ತು, ದೇವರ ರಥ ಬ್ರಹ್ಮರಥೋತ್ಸವ ಇದೆ ಇವಾಗ. ಹಾಗಾಗಿ ಗೊತ್ತಲ್ಲ, ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಹೊರಡೋಷ್ಟೊತ್ತಿಗೆ ಲೇಟ್ ಆಯಿತು. ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಇವತ್ತು ಈ ಸರಿ ನೆಂಟರು ಗಿಂಟ್ರು ಯಾರೂ ಬಂದಿಲ್ಲ. ಹೋದ ಸರಿ ಎಲ್ಲ ತುಂಬ ಜನನೇ ಇದ್ದರು. ಈ ಸರಿ ನನ್ನ ತಂಗಿಗೂ ರಜೆ ಇಲ್ಲ, ಅವಳು ಸ್ಕೂಲ್ ಇದೆ, ಅಮ್ಮಂಗೆ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಅಮ್ಮನೂ ಬರಲಿಲ್ಲ. ಹಾಗಾಗಿ ನಾವೇ ಹೋಗ್ತಾ ಇದ್ದೀವಿ. ನೋಡಿ, ಕೇಳಿಸ್ತಾ ಇದೆ, ಅನೌನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಮನೆ ಹತ್ರದಿಂದ ವಾಕೇಬಲ್ ಅಷ್ಟೇ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. 12:30ಗೆ ತೇರಿರೋದು, ಟೈಮ್ ಆಯಿತು, ಹೊರಡ್ತಾ ಇದ್ದೀವಿ ಗೈಸ್. ಬನ್ನಿ, ನಿಮ್ಮೆಲ್ರಿಗೂ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ನಾನು ಕೂಡ, ನೀವು ಕೇಳ್ಕೊಳ್ಳಿ. ಅಲ್ಲಿ ಹೋಗಿ ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡ್ತೀನಿ, ಟೈಮ್ ಆದರೆ ಲೈವ್ ಮಾಡ್ತೀನಿ. ಬನ್ನಿ, ನೀವು ಗಣೇಶನ ದರ್ಶನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ವಿಡಿಯೋ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಬಾ ನೋಡಿ ಗಾಯ್ಸ್, ಸಿಂಪಲಾಗಿ ದೇವ್ರ ಪೂಜೆ ಮುಗಿಸಿದ್ದೀವಿ. ಪೂಜೆ ಆಗಿದೆ, ನಮ್ಮ ಮನೆಯವರೇ ಪೂಜೆ ಮಾಡಿದ್ದು, ಎಲ್ಲ ಕೆಲಸ ಎಲ್ಲ ಮುಗೀತು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲದಕ್ಕೂ ಲೈಟಾಗಿ ಪೂಜೆ ಮಾಡಿ. ಸರಿ ಬನ್ನಿ. ನೋಡಿ ಗೈಸ್, ಸಿಂಪಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ಹೆಂಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ. ತುಂಬ ದೊಡ್ಡ ದೊಡ್ಡ ರಂಗೋಲಿ ಬರಲ್ಲ ನನಗೆ, ಹಾಗಾಗಿ ಸಿಂಪಲಾಗಿ ಬಿಟ್ಟಿದ್ದೀನಿ. ನೋಡಿ ಹೆಂಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ. ಅಲ್ಲೇ ಟೈಮ್ ಆಗಿಬಿಟ್ಟಿದೆ. ಹಾಂ ಆಯಿತು. ನಮ್ಮನೆಯವ್ರು ನೋಡಿ ಲಾಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಹೊರಡ್ತೀವಿ ದೇವಸ್ಥಾನಕ್ಕೆ. ಬನ್ನಿ, ಅಲ್ಲಿ ಹೋಗಿ ಗಣೇಶನ ದರ್ಶನ ಮಾಡಿಸ್ತೀನಿ ನಿಮಗೂ ಕೂಡ. ಹೋಗಿ ಪೂಜೆ ಮಾಡ್ಸೋಣ ಗಣೇಶ ದೇವಸ್ಥಾನಕ್ಕೆ. ಬನ್ನಿ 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 ಬನ್ನಿ. ಸುಮ್ಮನೆ ಒಂದು ನಿಮಿಷನೂ ಬೇಡ. ನೋಡಿ ಗಾಯ್ಸ್, ಇದು ಬೆಳಗ್ಗೆದು ವೈಬ್ಸ್, ಅದು ನೈಟ್ ಬೇರೆ. ಜನ ನೋಡಿ.
ಎಲ್ಲರೂ ಕಡ್ಲೆಕಾಯಿ ಕೊಟ್ಟವ್ರೆ.
ಹೋಗೋಣ, ಬಿಡೋದು.
ತುಂಬಾ ಕ್ರೌಡ್ ಆಗಿದ್ದು, ದಯವಿಟ್ಟು ನಮ್ಮ ಪೊಲೀಸ್
ನೋಡಿ ಗಾಯ್ಸ್, ಇದೆ ರಥ, ಬ್ರಹ್ಮರಥೋತ್ಸವದ ರಥ ಇದು.
ಸಾರ್ವಜನಿಕರು ಎಚ್ಚರವಾಗಿರಬೇಕು.
ನೋಡಿ ದೇವ್ರು.
ನೆಲಮಂಗಲ ಟೌನ್ ಪೊಲೀಸ್ ಠಾಣಾ ಪ್ರಕಟಣೆ. ದಯಮಾಡಿ
ನೋಡಿ, ಮಹಿಳೆಯರು ಸರಗಳ್ಳತನ ಮಾಡುವ ಮಹಿಳೆಯರು ನೂಕು ನುಗ್ಗಲು ಆಗುವಾಗೆ ಮಾಡ್ತಾರೆ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆಯುವ ಹಾಗೆ ಮಾಡ್ತಾರೆ.
ಈ ಕಡೆ ಬಿಸಿಲು. ಸಾರ್ವಜನಿಕರಲ್ಲಿ ವಿನಂತಿ, ಇದು ನೆಲಮಂಗಲ ಟೌನ್ ಪೊಲೀಸರ ಪ್ರಕಟಣೆ. ದಯಮಾಡಿ ತಾವುಗಳು ತಾವು ಧರಿಸಿರುವಂತಹ ಒಡವೆ ಬಗ್ಗೆ, ಚಿನ್ನದ ಒಡವೆಗಳು ಇತ್ಯಾದಿಗಳ ಬಗ್ಗೆ ಎಚ್ಚರಿಕೆ ಇರಲಿ. ಸರಗಳ್ಳರು ಹೆಚ್ಚಾಗಿ ಸರಗಳ್ಳತನ ನಡೀತಿರೋದ್ರಿಂದ ದಯಮಾಡಿ ತಾವುಗಳು ತಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ನೂಕು ನುಗ್ಗಲು ಉಂಟು ಮಾಡಿ ತಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ತಮ್ಮಲ್ಲಿರುವಂತಹ ವಸ್ತುಗಳನ್ನು ಕಳ್ಳತನ ಮಾಡುವ ಬಗ್ಗೆ ಎಚ್ಚರಿಕೆಯಿಂದ ಇರಿ.
ಅಲ್ಲೇ ಬಿಡಬೇಕು.
ಅರವಟಿಕೆ ಹತ್ರ ಸ್ವಲ್ಪ ಹೆಚ್ಚಾಗಿ ಗಮನ ಹರಿಸಿ. ಇವರೆಲ್ಲ ಪ್ರಸಾದ ತಗೋಬೇಕು. ನೀವೆಲ್ಲ ಇಲ್ಲಿ ಒಂಚೂರು ಜಾಗ ಬಿಡ್ಬೇಕು. ಈ ಕಡೆ ಕಾಣಿಸ್ತಾ ಇಲ್ಲ ನಮ್ಗೆ ಮುಂದೆ. ಇವರೆಲ್ಲ ಆ ಕಡೆ ಹೋಗ್ಬೇಕು ನೀವು. ನಮ್ಮ ಓಪಿ ಮುಂದೆ ಇರೋರೆಲ್ಲ ಆ ಕಡೆ ಹೋಗ್ಬೇಕು.
ಯಾಕಷ್ಟು ಅವಸರ ಮಾಡ್ತೀರಾ? ದಯವಿಟ್ಟು ನಿಧಾನವಾಗಿ ಅವರು ಡೈರೆಕ್ಷನ್ ಕೊಡೋವರೆಗೂ ದಯವಿಟ್ಟು ತೇರನ್ನು ಎಳಿಬಾರ್ದು.
ದಯಮಾಡಿ ತಗೋಬೇಕು. ನೂಕು ನುಗ್ಗಲು ಉಂಟು ಮಾಡ್ಕೋಬಾರ್ದು. ನೂಕು ನುಗ್ಗಲು ಉಂಟು ಮಾಡ್ಕೊಂಡ್ರೆ ತಮ್ಮಲ್ಲಿರುವ ಚಿನ್ನಾಭರಣಗಳನ್ನ ಹೋಗ್ತಾರೆ, ಚಿನ್ನ ಸರ ಕಳ್ಕೊಂತೀರಾ. ದಯಮಾಡಿ ತಮ್ಮ ತಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ. ರಥೋತ್ಸವದ ಹತ್ರ ರಥೋತ್ಸವ ಜಾಗ ಮಾಡ್ಕೊಡ್ಬೇಕು. ನೂಕು ನುಗ್ಗಲು ಉಂಟು ಮಾಡ್ಕೋಬಾರ್ದು. ಮಹಿಳೆಯರು ತಮ್ಮ ಬಗ್ಗೆ ಒಡವೆಗಳ ಬಗ್ಗೆ ಎಚ್ಚರಿಕೆ ಇರಲಿ, ತಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ, ತಮ್ಮ ಮೊಬೈಲ್ಗಳ ಬಗ್ಗೆ ಎಚ್ಚರಿಕೆ ಇರಲಿ.
ವಿನಾಯಕನಿಗೆ ಹಿಂದೆ ಕಳಿಸ್ರಿ, ಹಿಂದೆ ತೆಗಿ, ಸಾವಧಾನವಾಗಿ ಸಾವಧಾನ ಹಿಂದೆ ಹೋಗಿ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ ನಿಮ್ಮನ್ನ.
ಆಭರಣಗಳ ಬಗ್ಗೆ ಎಚ್ಚರಿಕೆ ಇರಲಿ. ಮತ್ತೆ ಎಲ್ಲರಿಗೂ ತಮ್ಮ ಮೊಬೈಲ್ಗಳ ಬಗ್ಗೆ ಎಚ್ಚರಿಕೆ ಇರಲಿ. ಮೊಬೈಲ್ ಕಳ್ಳತನ ಮತ್ತೆ ಚಿನ್ನಾಭರಣ ಕಳ್ಳತನ ಹೆಚ್ಚಾಗಿ ನಡೀತಾ ಇದೆ. ಈಗಾಗಲೇ ಒಬ್ಬ ಚಿನ್ನಾಭರಣದ ಕಳ್ಳತನ ಮಾಡುವಂತ ಒಬ್ಬ ಮಹಿಳೆ ಸಿಕ್ಕಿದ್ದು, ಅವ್ರ ಜೊತೆಲಿ ಸುಮಾರು 10 ಹಲವಾರು 8-10 ಜನ ಸಂಗಡಿಗರು ಬಂದಿರೋದಾಗಿ ತಿಳಿಸಿರ್ತಾರೆ. ಅದಕ್ಕಾಗಿ ಎಲ್ಲಿ ಕಳ್ಳತನ ಮಾಡ್ತಾರೆ ಅನ್ನೋದು ಸ್ವಲ್ಪ ಎಚ್ಚರಿಕೆ ಇರಲಿ, ಸ್ವಲ್ಪ ನಿಮ್ಮ ಬಗ್ಗೆ ನಿಮ್ಗೆ ಎಚ್ಚರಿಕೆ ಇರಲಿ. ಕಳ್ಳರಂತೂ ಬಂದಿದ್ದಾರೆ, ಅದನ್ನ ಕಳ್ಳತನ ಆಗದಂತೆ ನಿಮ್ಮ ವಸ್ತುಗಳ ಬಗ್ಗೆ ನೀವು ಎಚ್ಚರಿಕೆ ಮಾಡ್ಕೋಬೇಕು. ಕಳೆದ ಬಾರಿ ಸುಮಾರು 5-6 ಚಿನ್ನ.
ಯಪ್ಪ ದೇವ್ರೇ, ಹೋಗಪ್ಪ ಅಂತ ಹಗ್ಗ ಹಿಡ್ಕೊಂಡವ್ರಿ ಇಲ್ಲಿ. ಬೇಡ ಬೇಡ, ಏ ಬೇಡ ಬೇಡ, ಅಯ್ಯೋ ಎಳಿತಾರೆ.
ಹೇಳ್ತಾರೆ ಸುಮ್ಮನೆ ಸಿಗಾಕಂತೀರಿ ಮತ್ತೆ ಇಲ್ಲ ಹೊರಗಡೆ ಎಲ್ಲ.
ಗಣೇಶ ಕಡ್ಲೆಕಾಯಿ ಹಾಕೋ, ಕಡ್ಲೆಕಾಯಿ ಹಾಕೋ ಒಂದೆರಡು ಬಗ್ಗೆ ಹಿಡ್ಕೊ ಹಿಡ್ಕೊ ಹಿಡ್ಕೊ. ಬೇಡ, ಆಮೇಲೆ ಮನೇಲಿ ತಿನ್ನೋಣ. ಹಾ, ಎತ್ಕೋಬೇಕು, ಅದನ್ನೇ ಹೇಳ್ತಾ ಇರೋದು. ಎತ್ಕೋ ಎತ್ಕೋ, ಬೇಗ ಎತ್ಕೋ.